ನಮಸ್ಕಾರ. ನೋಡಿ, ನಮ್ಮ ಧಾರ್ಮಿಕ ಆಚರಣೆಗಳು ಎಲ್ಲಿ ಬಂದು ನಿಂತುಬಿಟ್ಟು ಅಂದ್ರೆ, ಭಾರತ ದೇಶದೊಳಗೆ ಧಾರ್ಮಿಕ ಆಚರಣೆಗಳನ್ನ ಮಾಡ್ಬೇಕಾದ್ರೆ ಇನ್ನೊಬ್ಬರ ಅನುಮತಿ ತಗೋಬೇಕಾದಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ನಮಗೆ. ವರ್ಷಕ್ಕೆ ಒಂದ್ಸಾರಿ ಬರೋ ಗಣೇಶ ಚತುರ್ಥಿನ ಆಚರಣೆ ಮಾಡೋಕ್ಕೂ ನಮ್ಗೆ ಅಧಿಕಾರ ಇಲ್ಲೇನ್ರಿ? ಏನ್ರಿ ಸಿ ಎಂ ಸಾಹೇಬ್ರೆ, ಮೊನ್ನೆ ರಾತ್ರಿ ಗಣೇಶನ ಮೆರವಣಿಗೆ ಹೋಗ್ಬೇಕಾದ್ರೆ ದೊಡ್ಡ ದೊಡ್ಡ ಕಲ್ಲು ತಗೊಂಡು ಆ ಮೆರವಣಿಗೆ ಒಳಗಿದ್ದ ಜನದ ಮೇಲೆ ಆ ಗಣಪತಿ ಮೂರ್ತಿಗೆ ಒಗೆದ್ರು. ಅವೇನು ಸಣ್ಣ ಇಲ್ರಿ ಕಲ್ಲು, ತಲೆಗೆ ಎಲ್ಲಾರು ಆಯಕಟ್ಟಿನ ಜಾಗಕ್ಕೆ ಕುಂತ್ರ ಆ ಕಲ್ಲು ಬಡದಂಥ ಮನುಷ್ಯನ ಪರಿಸ್ಥಿತಿ ಏನಾಗಬೇಕು? ಅಷ್ಟು ಮಾನವೀಯತೆ ಅನ್ನೋದಿಲ್ವಾ? ಅಲ್ಲ, ವರ್ಷಕ್ಕೊಂದ್ಸಲ ಬರ್ತತ್ರಿ ಗಣೇಶ ಚತುರ್ಥಿ, ಅದರ ಮೆರವಣಿಗೆ ಮಾಡಕತ್ರ ಮೊನ್ನೆ ನೋಡಿದಿವಲ್ಲ, ಸಣ್ಣ ಸಣ್ಣ ಮಕ್ಕಳು ಗಣೇಶನ ಮೂರ್ತಿ ಮೇಲೆ ಉಗುಳ್ತಾವ್ರಿ. ಅವ್ರಿಗೆ ಯಾವ ಸಂಸ್ಕಾರ, ಅವ್ರಿಗೆ ಎಂಥ ಸಂಸ್ಕಾರ ಸಿಕ್ಕಿರಬಹುದು? ಆ ಮಕ್ಕಳನ್ನ ಯಾವ ರೀತಿ ಬೆಳ್ಸಾಕತ್ತಾರ ಇವರು? ಅದೇ ಕೆಲಸ ಏನಾದರೂ ಹಿಂದೂ ಮಕ್ಕಳೇನಾದ್ರು ಮಾಡಿದ್ರ ಇಷ್ಟು ಹೊತ್ತಿಗಾಗಲೇ ಆ ಮಕ್ಕಳ ತಂದೆ ತಾಯಿ ಜೈಲ್ನಾಗ ಇರ್ತಿದ್ರು. ಇದಕ್ಕೆಲ್ಲ ಕೊನೆ ಹಾಡಕ್ಕಂತೂ ಆಗುದಿಲ್ಲ, ಯಾಕಂದ್ರೆ ಇದು ತಲಾ ತಲಾಂತರದಿಂದ ಬಂದತಿ. ನಮ್ಮ ಸಿದ್ದರಾಮಯ್ಯನವರು ಶಾಂತಿ ದೂತರಂತಾರ, ನಮ್ಮ ಡಿ ಕೆ ಶಿವಕುಮಾರ್ ಅವರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವ್ರನ್ನ ನಮ್ಮ ಬ್ರದರ್ಸ್ ಅಂತಾರ. ಹೀಗಿರುವಾಗ ಯಾರೇನ್ ಮಾಡಕ್ಕಾಕತಿ? ಇರ್ಲಿ ಸಿದ್ದರಾಮಯ್ಯನವ್ರೆ, ಇದೇ ಅಧಿಕಾರ ಮಾಡ್ತಾ ಇದ್ದೀರಾ. ಕರ್ನಾಟಕದಲ್ಲಿರೋ ಗಣೇಶ ಚತುರ್ಥಿಯ ಆಚರಣೆಗೆ ಬಂದಂಥವ್ರು ಯಾರೂ ನಿಮ್ಗೆ ಓಟ್ ಹಾಕಿಲ್ಲ. ದಸರಾ ಉತ್ಸವದಲ್ಲಿ ಭಾಗಿಯಾಗಿ ಹುಂಡಿಗೆ ಹಣ ಹಾಕಿದವರು ಯಾರೂ ನಿಮಗೆ ಓಟ್ ಹಾಕಿಲ್ಲ. ಗಣೇಶನ ಹಬ್ಬಕ್ಕೆ ಸಿಕ್ಕಾಪಟ್ಟೆ ರೂಲ್ಸ್ಗಳನ್ನು ಮಾಡಿ ಆಚರಣೆಗೆ ಅಡ್ಡಿಪಡಿಸ್ತೀರಿ. ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ಅವರು ಒಂದು ಧರ್ಮ ಜಾಗೃತಿ ಜನರಲ್ಲಿ ಇರಲಿ ಅನ್ನೋದ್ರ ಸಲುವಾಗಿ ಈ ಸಾರ್ವಜನಿಕ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡೋಕೆ ಶುರು ಮಾಡಿದರು. ಅದು ಹಂಗೆ ನಡ್ಕೊಂಡು ಬಂದಿತ್ತು. ನೀವು ಅದನ್ನು ಎಂಡ್ ಮಾಡಬೇಕು ಅಂತ ನೋಡಕತ್ತೀರಿ. ನಿಮಗೆ ಒಳ್ಳೇದಾಗಲಿ, ಆ ದೇವ್ರು ಇನ್ನೂ ಶಕ್ತಿ ಕೊಡಲಿ ನಿಮಗೆ. ನಾವಂತೂ ಶಕ್ತಿ ಕೊಟ್ಟ ಕೊಡ್ತೇವೆ ನಿಮಗೆ. ಹಿಂದೂಗಳು, ನಮ್ಮ ಹಿಂದೂಗಳ ಅವನತಿ ಆದರೂ ಚಿಂತಿಲ್ಲ, ನಮ್ಮ ನಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ನಿಮಗೆ ಶಕ್ತಿ ಕೊಟ್ಟ ಕೊಡ್ತೇವೆ. ನೀವು ಈ ರೀತಿ ಧರ್ಮಕ್ಕೆ ಚ್ಯುತಿ ತರುವಂಥ ಕೆಲಸ ಮಾಡಲೇ ಅಂತ ಕೈ ಬಿಟ್ಬಿಟ್ಟವಿ, ಮಾಡ್ರಿ. ಅಂದಲ್ಲೇ ಆ ಧರ್ಮಸ್ಥಳದ ಬುರುಡೆ ಕೇಸ್ನವರು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋ ಮಟ್ಟಕ್ಕ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆದ ಮ್ಯಾಲೆ ಈ ಬುರುಡೆ ಕಥೆಯನ್ನ ಹೆಣದ್ರು. ಅವ್ರಿಗೆ ಗೊತ್ತೈತೆ ಅವ್ರು ನೀವು ಸಪೋರ್ಟ್ ಮಾಡ್ತೀರಿ ಅಂತ. ಆ ರೀತಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಕೆಲಸ ಮಾಡಿದ್ರು ಒಂದು ಸಾಫ್ಟ್ ಆದ ನಿಲುವನ್ನ ತಗೊಂಡ ತಗೋತಾರ ಅನ್ನೋದು ಪಕ್ಕಾ ಗೊತ್ತೈತಿ. ಏನ್ ಮಾಡೋದ್ರಿ, ನಾವು ಜಾಗೃತಿ ಆಗೋದಿಲ್ಲ, ನಮಗೆ ಈ ಪರಿಸ್ಥಿತಿ ತಪ್ಪಿದ್ದಲ್ಲ. ನೀವು ಮಾಡ್ರಿ ಸಿದ್ದರಾಮಯ್ಯನವ್ರೆ. ಆ Mandya ದ ಮದ್ದೂರೊಳಗೆ ಗಣೇಶನ ಮೆರವಣಿಗೆ ಮೇಲೆ ಕಲ್ಲೆಸದಂಥವ್ರಿಗೆ ಈಗಾಗಲೇ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕ್ಲೀನ್ ಚಿಟ್ ಕೊಟ್ಟಂಗೆ ಕಾಣ್ತತಿ. ಕಾಣ್ತತೇನ್ರಿ? ಕ್ಲೀನ್ ಚಿಟ್ ಕೊಟ್ಟ ಬಿಟ್ರ ಈಗ ಅದನ್ನು ಹಿಂದೂ ಸಂಘಟನೆಗಳ ಮೇಲೆ ಹಾಕಿಬಿಟ್ರ. ಈ ಘಟನೆ ಹಿಂದೆ ಹಿಂದೂ ಸಂಘಟನೆಯವ್ರ ಕೈವಾಡ ಐತಂತೆ ಕಾಸ ಗುಮಾನಿ ಐತೆ ಅಂತ ಅವ್ರಿಗೆ, ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ. ಅನುಭವಿಸೋಣ ಅನುಭವಿಸೋಣ. ಇನ್ನೂ ಚೂರು ಉಳ್ದೈತಿ ನಾವು ಅರಬ್ಬಿ ಸಮುದ್ರಕ್ಕೆ ಹೋಗೋದು. ನಮಗೆ ಅರಬ್ಬಿ ಸಮುದ್ರ ಹತ್ತಿರನೇ ಐತಿ, ಭಾಳ ದೂರ ಏನಿಲ್ಲ ನಾವು. ಯಾಕಂದ್ರೆ ಇತ್ತಾಗ ಈ ಕಡೆ ಕೇರಳ ಎಲ್ಲ ಎಡಪಂಥೀಯ ಸರ್ಕಾರ, ಆ ಕಡೆ ತಮಿಳ್ನಾಡು, ಪಶ್ಚಿಮ ಬಂಗಾಳ, ಆ ಕಡೆ ಎಲ್ಲ ಆಗ್ಯಾವು. ಆ ಕಡೆಯಿಂದ ದುಗಿಸ್ಕೊಂತ ಬರಾಕತ್ತಾರ ಈಗ. ಪಶ್ಚಿಮ ಬಂಗಾಳ ಯಾಕೆ ಮೆನ್ಷನ್ ಮಾಡ್ತಾನ್ರಿಪ್ಪ ಅಂದ್ರೆ, ಮೊನ್ನೆ ದೇಶಕಾಯಿ ಯೋಧರ್ನ ಆ ಮಹಾತಾಯಿ ಮಮತಾ ಬ್ಯಾನರ್ಜಿ ಅದಾಳಲ್ರಿ, ಬಂಧಿಸಿದ್ಲು. ಯಾವ ಕಾರಣ ಕೊಟ್ಟು ಗೊತ್ತನ್ರಿ? ಆ ಯೋಧರು ಸೇನಾ ವಾಹನವನ್ನ ರಸ್ತೆ ಒಳಗೆ ಅಡ್ಡಾದಿಡ್ಡಿಯಾಗಿ ಗಾಡಿ ಓಡಿಸಿದ್ರು ಅಂತ ಬಂದಿಶ್ ಕಾಸ ಜೈಲಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಪೊಲೀಸ್ ಸ್ಟೇಷನ್ ಒಳಗೆ ಬಂಧಿಸಿಟ್ಟಿದ್ರಲ್ಲ, ಅದ್ರೊಳಗೆ ಮಿಲಿಟರಿ ಆಫೀಸರ್ ಒಬ್ರು ಇದ್ರು. ಆಮೇಲೆ ಅವ್ರ ಮೇಲಾಧಿಕಾರಿಗಳು ಬಂದು ಆ ಯೋಧರನ್ನ ಮತ್ತು ಆ ಮಿಲಿಟರಿ ಆಫೀಸರ್ನ ಬಿಡಿಸ್ಕೊಂಡು ಹೋದ್ರು. ಇದೇನಾಗಿತ್ತು ಅಂತ ಸ್ವಲ್ಪ ಹೇಳ್ತಾನೆ ನೋಡ್ರಿ. ಆ ಯೋಧರನ್ನ ಬಂದ್ಸಾ ಕಾರಣ ಏನು ಅನ್ನೋದನ್ನ ಹೇಳ್ತಾನೆ. ಮಿಲಿಟರಿ ಜಾಗದೊಳಗೆ ಪಶ್ಚಿಮ ಬಂಗಾಳದ ಸಿ ಎಂ ಮಮತಾ ಬ್ಯಾನರ್ಜಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಸ್ಟೇಜ್ ಹಾಕಿರ್ತಾರೆ. ಆ ಸ್ಟೇಜ್ ಅನ್ನ ಯೋಧರು ತೆರವುಗೊಳಿಸ್ತಾರ. ಯಾಕಂದ್ರೆ ಇವರು ಕಾರ್ಯಕ್ರಮ ಮಾಡಿ ಅಲ್ಲೇ ಬಿಟ್ಟಿರ್ತಾರ ಅದನ್ನ. ಅದ್ರ ಸಲುವಾಗಿ ಆ ಸ್ಟೇಜ್ ಅನ್ನ ತೆರವುಗೊಳಿಸ್ತಾರೆ ಯೋಧರು. ಆ ಸಿಟ್ಟಿಟ್ಟುಕೊಂಡು ಆ ಯೋಧರನ್ನ ಬಂಧಿಸೋದ್ರ ಮುಖಾಂತರ ತನ್ನ ಸೇಡನ್ನ ತೀರ್ಸ್ಕೊಂಡ್ಲಕ್ಕೆ ಮಹಿಳೆ. ಏನ್ರಿ, ಪಶ್ಚಿಮ ಬಂಗಾಳಕ್ಕೆ ಹೋದ್ರ ಅದು, ಆಂಧ್ರಕ್ಕೆ ಬಂದ್ರ ತಿರುಪತಿ ಲಡ್ಡು ಒಳಗೆ ದನದ ಮಾಂಸ ಸೇರಿಸ್ತಾರೋ, ಕೇರಳಕ್ಕೆ ಬಂದ್ರ ಶಬರಿಮಲೆ ಅಯ್ಯಪ್ಪಗ ಆ ರೀತಿ ಮಾಡಿಟ್ರು, ಕರ್ನಾಟಕಕ್ಕೆ ಬಂದ್ರ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿ ಈ ರೀತಿ ಮಾಡಿದ್ರು. ಬರ್ತಾ ಬರ್ತಾ ನಮ್ಮ ಧಾರ್ಮಿಕ ಆಚರಣೆಗಳು ಎಲ್ಲಿಗೆ ಹೋಗ್ಬಿಟ್ಟಾವಂದ್ರ ಸಿಕ್ಕಾಪಟ್ಟೆ ರಿಸ್ಟ್ರಿಕ್ಷನ್ ಎಲ್ಲದಕ್ಕೂ. ಯಾರಿಗೋ ಗಣೇಶನ ಮೆರವಣಿಗೆ ಮಾಡಕತ್ತರ ಆಗೋದಿಲ್ಲ. ನಮ್ಮ ಧಾರ್ಮಿಕ ಆಚರಣೆಗಳಲ್ಲಿ ಯಾರ್ಯಾರೋ ಮೂಗು ತೋರಿಸಿದ್ರು ಹಿಂದೂಗಳೆಲ್ಲ ಸುಮ್ಮನೆ ಇರಬೇಕು. Rajakiya ದೊಡ್ಡ ದೊಡ್ಡ ಮುಖಂಡರುಗಳೇ ದಸರಾ ಉತ್ಸವವು ಹಿಂದೂ ಉತ್ಸವ ಅಲ್ಲ ಅನ್ನೋದನ್ನ ಕೇಳಿಸ್ಕೊಂಡು ಸುಮ್ಮನೆ ಇರಬೇಕು. ಹೌದು, ನಾವು ಸಹಿಷ್ಣುಗಳಲ್ಲ. ಸ್ವಲ್ಪ ಮಾತಾಡಿದ್ರು ಹಿಂದೂ ಸಂಘಟನೆಗಳ ಮೇಲೆ ಎತ್ತು ಕಟ್ಟಿಬಿಡೋದು. ಮೊನ್ನೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದರೆ, ಗೃಹ ಮಂತ್ರಿಗಳು, ಧರ್ಮಸ್ಥಳದ ವಿಷಯವಾಗಿ ಕೆಲವೊಂದಷ್ಟು ಸ್ವಾಮಿಗಳು ಅಮಿತ್ ಶಾ ಅವ್ರನ್ನ ಭೇಟಿ ಹೋಗಿದ್ರಿ. ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ತಾ ಇದಾರ, ದಯವಿಟ್ಟು ಇದಕ್ಕೆ ಏನಾದರೂ ಒಂದು ಆಕ್ಷನ್ ತಗೋರಿ, ಒಂದು ಕಾನೂನು ರೂಪಿಸ್ರಿ ಅಂತ ಕೇಳ್ಕೊಂಬಂದ್ರು ಸ್ವಾಮಿಗಳು. ನಮ್ಮ ರಾಜ್ಯ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾರೆ, ಅದು ಬಿ ಜೆ ಪಿ ಪ್ರಾಯೋಜಿತ ಅಂತ ಹೇಳಿಬಿಟ್ರು. ಮುಗಿಸ್ಬಿಟ್ರು ಅಲ್ಲಿಗೆ ಅದನ್ನು. ಇದು ಕರ್ನಾಟಕದಾಗ ಅಷ್ಟೇ ಅಲ್ರಿ, ಇಡೀ ದೇಶ ತುಂಬ ಈ ರೋಗ ಹತ್ಕೊಂಡ್ಬಿಟ್ಟತಿ. ಒಂದು ರೋಗ ಇದು ಸಾಮಾನ್ಯ. ಅವರು ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ. ಕಾಂಗ್ರೆಸ್ನಿಂದ ಯಾರಾದ್ರೂ ಓಟ್ ಕೇಳಕ್ ಹೋದ್ರು ಅವ್ರಿಗೂ ಹ್ಞೂ ಅಂತಾರ, ಬಿಜೆಪಿಯಿಂದ ಓಟ್ ಕೇಳಕ್ ಹೋದ್ರ ಅವ್ರಿಗೂ ಹ್ಞೂ ಅಂತಾರ, ಯಾರೋ ಇನ್ನೊಂದು ಪಕ್ಷದಿಂದ ಓಟ್ ಕೇಳಕ್ ಹೋದ್ರ ಅವ್ರಿಗೂ ಹ್ಞೂ ಅಂತಾರ. ಅಂತ ಸಾಮಾನ್ಯ ವರ್ಗದವರು ನಮ್ಮ ಧರ್ಮಕ್ಕೆ ಚ್ಯುತಿ ಆಗತತಿ ಅಂತ ಮಾತಾಡಿದ್ರ ಅದು ಬಿಜೆಪಿ ಪ್ರಾಯೋಜಿತ ಹಿಂದೂ ಸಂಘಟನೆಗಳ ಕುತಂತ್ರ. ಇದೊಂದು ಅಂಶ ಬಾಯ್ಪಾಠ ಹಾಕ್ಬಿಟ್ಟಾರ ಇಲ್ಲಿ. ಈ ಕಾಂಗ್ರೆಸ್ಸಿಗರಂತೂ ಇದನ್ನ ಬಾಯ್ಪಾಠ ಹಾಕಿಟ್ಕೊಂಡ್ಬಿಟ್ಟಾರ. ನಮಸ್ಕಾರ ಬಂಧುಗಳೇ.